ಹರೇ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣನಿಗೆ ಮತ್ತು ಅವಲಕ್ಕಿಗೆ ಅವಿನಾಭಾವ ಸಂಬಂಧ. ಆ ಅವಲಕ್ಕಿಯಿಂದ ಮಾಡುವಂತಹ laddu ರೆಸಿಪಿ ಮತ್ತು ವಿಶೇಷವಾಗಿ ಸೌತೆಕಾಯಿಯಿಂದ ಮಾಡುವಂತಹ payasada ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮೊದಲನೇದಾಗಿ laddu ರೆಸಿಪಿಗೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನೋಡೋಣ. 1 ಕಪ್ನಷ್ಟು ದಪ್ಪ ಅವಲಕ್ಕಿ, ಅರ್ಧ ಕಪ್ನಷ್ಟು ಬೆಲ್ಲ, ಏಲಕ್ಕಿ, ಕಾಯಿ ತುರಿ ಅಂದರೆ ಮುಕ್ಕಾಲು ಬೌಲ್ನಷ್ಟು ತೊಗೊಂಡಿದ್ದೀನಿ, ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಕೇಸರ್ ತೊಗೊಂಡಿದ್ದೀನಿ. ಕೇಸರ್ ಆಪ್ಷನಲ್ಲು, ಚೆನ್ನಾಗಿರುತ್ತೆ ಹಾಕಿದ್ರೆ. ನಂತರ ಒಂದು ಪ್ಯಾನ್ನ ಒಲೆ ಮೇಲೆ ಇಟ್ಟು ಅದಕ್ಕೆ ತುಪ್ಪನ ಹಾಕೋಬೇಕು. ತುಪ್ಪ ಈ ಥರ ಚೆನ್ನಾಗಿ ಕರಗಿ ಚೆನ್ನಾಗಿ ಕಾಯಬೇಕು, ಹೊಗೆ ಆಡೋ ಥರ ಕಾಯಬೇಕು. ಆ ಟೈಮಲ್ಲಿ ದಪ್ಪ ಅವಲಕ್ಕಿಯನ್ನು ಈ ತುಪ್ಪಕ್ಕೆ ಸೇರಿಸ್ಬೇಕು. ತೆಳುವಾದ ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿ ಇದು ನಿಮ್ಮ ಚಾಯ್ಸ್, ಯಾವ್ದು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಯಾವ್ದು ಹಾಕಿದ್ರೂ ಟೇಸ್ಟಿಗೆ ಏನು ಚೇಂಜಸ್ ಆಗಲ್ಲ. ಈ ಥರ ಚೆನ್ನಾಗಿ ಹುರಿಬೇಕು. ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಊರಿನಲ್ಲಿ ಹುರಿದ್ರೆ ಅದು ಕಡಲೆಪುರಿ ಥರ ಈ ಥರ ಉಬ್ಕೊಳ್ಳುತ್ತೆ, ಗೊತ್ತಾಗುತ್ತೆ ಅದು ಹುರಿದಿದೆ ಅಂತ ಗೊತ್ತಾಗೋ ಥರ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೋತಾ ಇದೀನಿ. ಹುರಿಲಿಲ್ಲ ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಚೆನ್ನಾಗಿ ಹುರಿಯೋದು ಮೇನ್ ಸ್ಟೆಪ್ ಅದು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ಆಗಿದೆ ಇದು. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಅದು ಚೆನ್ನಾಗಿ ಪೌಡ್ರ್ ಥರ ಆಗಬೇಕು, ಅಷ್ಟು ಹುರಿದಿದ್ರೆ ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಹುರಿದಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿ ಅದು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡಲಿಕ್ಕಿದೆ. ಈ ಮಿಕ್ಸಿ ಜಾರ್ಗೆ ಏಲಕ್ಕಿನ ಬಿಡಿಸಿ ಹಾಕೋಬೇಕು. ನಂತರ ನಾನು ಒಂದು 7-8 ಏಲಕ್ಕಿನ ಚೆನ್ನಾಗಿ ಬಿಡಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆ ಕೇಸರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಕೇಸರನ್ನ ಅಲಂಕಾರಕ್ಕೆ ಹಾಕೋದಕ್ಕಿಂತ ಈ ಥರ ಪೌಡ್ರ್ ಮಾಡಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬಿಟ್ಕೊಳ್ಳುತ್ತೆ, ಹಾಗಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಂತರ ಅದೇ ಪ್ಯಾನ್ಗೆ ಅರ್ಧ ಕಪ್ನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನಾನು ಮನೆ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಉಂಡೆ ಬೆಲ್ಲ ಆದರೆ 1 ಕಪ್ಪಿಗೆ ಅರ್ಧ ಕಪ್ ನೀರು, ಆ ಅಳತೆಯಲ್ಲಿ ಅರ್ಧ ಕಪ್ ಬೆಲ್ಲನ ರೆಡಿ ಮಾಡ್ಕೋಬೇಕು.
ಈ ಥರ ಬೆಲ್ಲ ಚೆನ್ನಾಗಿ ಕರಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾಕ ಬರೋದೇನು ಬೇಕಾಗಲ್ಲ ಇದಕ್ಕೆ. ಪಾಕ ಬಂದರೆ laddu ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಪಾಕ ಏನು ಬರೋದು ಬೇಡ. ಈ ಥರ ಚೆನ್ನಾಗಿ ಕುದಿ ಬಂದ ತಕ್ಷಣ ಅದಕ್ಕೆ ನಾವು ಕಾಯಿ ತುರಿನ ಸೇರಿಸ್ಕೋಬೇಕು. ಕೊಬ್ಬರಿ ಆದರೆ ಎಂಡಲ್ಲಿ ಸೇರಿಸ್ಕೋಬೇಕು. ಈ ಥರ ಹಸಿ ಕಾಯಿ ತುರಿ ಆದರೆ ಇವಾಗೇ ಹಾಕ್ಕೋಬೇಕು. ಯಾಕಂದರೆ ಅದು ಚೆನ್ನಾಗಿ ನೀರು ಬಿಟ್ಕೊಂಡು ಪಾಕ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಈ ಟೈಮಲ್ಲಿ ಸೇರಿಸ್ಕೋಬೇಕು. ಇದು ಹೊಂದ್ಕೋತಿದ್ದ ಹಾಗೆಯೇ ನಾವು ರುಬ್ಕೊಂಡಂತಹ ಅವಲಕ್ಕಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಈ ಥರ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಒಲೆ ಮೇಲೆ ಬಿಡಬೇಕು ಅಂತಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಈ ಥರ ಎಲ್ಲ ಹೊಂದ್ಕೊಳ್ತಿದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡಿ ಅದು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ಒಣ ಕೊಬ್ಬರಿ ಸೇರಿಸ್ತಿದ್ದೀರಾ ಅಂದರೆ ಈ ಟೈಮಲ್ಲಿ ಸೇರಿಸ್ಕೋಬೇಕು. ನಾನು ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ, ಇವಾಗ ತಣ್ಣಗಾಗಿದೆ ಕಂಪ್ಲೀಟಾಗಿ. ಆಮೇಲೆ ಈ ಥರ ಉಂಡೆನ ಕಟ್ಕೋಬೇಕು. ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಉಂಡೆನ ಕಟ್ಕೋಬೇಕು. ಹೀಗೆ ಮಾಡಿದ್ರೆ ರುಚಿಯಾದ ಅವಲಕ್ಕಿ laddu ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸ್ವೀಟು ಇದು. ಕೃಷ್ಣಾಷ್ಟಮಿಯ ದಿನ ವಿಶೇಷವಾಗಿ ಇದನ್ನು ಮಾಡ್ತಾರೆ. ನಂತರ ಸೌತೆಕಾಯಿಯಿಂದ payasa ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೌತೆಕಾಯಿಯಿಂದ ಎಲ್ಲ ಖಾರ ರೆಸಿಪಿನ ಜಾಸ್ತಿ ಮಾಡ್ತಾರೆ, ಸ್ವೀಟ್ ಮಾಡೋದು ಕಡಿಮೆ. ಈ ಪಾಯಸದ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಯಾವ್ಯಾವ ಐಟಮ್ಸ್ ಬೇಕಾಗುತ್ತೆ ಅಂತ ನೋಟ್ ಮಾಡ್ಕೊಳ್ಳಿ. ಈ ಸೌತೆಕಾಯಿ ಪಾಯಸಕ್ಕೆ ತುಂಬ ಜಾಸ್ತಿ ಐಟಮ್ ಏನು ಬೇಡ. 1 ಕಪ್ನಷ್ಟು ಹಸಿ ಕಾಯಿ ತುರಿ, ಅದಕ್ಕೆ ಒಂದು 7-8 ಏಲಕ್ಕಿ ಮತ್ತು ಒಂದು 2 ಲವಂಗನ ಸೇರಿಸ್ಕೊಂಡಿದ್ದೀನಿ. 1 ಕಪ್ನಷ್ಟು ಬೆಲ್ಲ, 1/4 ಕಪ್ನಷ್ಟು ರವೆ, 1 ಕಪ್ನಷ್ಟು ಸೌತೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿನ ತೊಗೊಂಡಿದ್ದೀನಿ. ಯಾವ್ದು ಬೇಕಾದರೂ ತಗೋಬೋದು ಡ್ರೈ ಫ್ರೂಟ್ಸ್ನ. ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಅರ್ಧ ಲೀಟರ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ 1 ಕಪ್ ನಾವು ಹೆಚ್ಕೊಂಡಿರುವಂತಹ ಸೌತೆಕಾಯಿನ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಒಂದು 60% ಅಷ್ಟು ಬೇಯಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಈ ಥರ ಕುದಿಬೇಕಾದ್ರೇ ಬೆಲ್ಲನ ಸೇರಿಸ್ಕೋಬೇಕು. ಬೆಲ್ಲನ ಆಮೇಲೆ ಸೇರಿಸಿದ್ರೆ ಈ ಸೌತೆಕಾಯಿ ಹೋಳು ಸಪ್ಪೆ ಆಗಿರುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ನಾವು ಅಳತೆ ಮಾಡಿಟ್ಕೊಂಡಂತಹ ಬೆಲ್ಲನ ಸೇರಿಸ್ತಾ ಇದ್ದೀನಿ.
ಬೆಲ್ಲನೂ ಅಷ್ಟೇ ನಿಮ್ಮ ರುಚಿಯನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಂತರ ಏಲಕ್ಕಿ, ಲವಂಗ ಮತ್ತು ಕಾಯಿ ತುರಿನ ರುಬ್ಕೊಂಡು ಈ ಥರ ಸೋಸ್ಕೊಂಡು ಕಾಯಿ ಹಾಲನ್ನು ತೆಕ್ಕೋತಾ ಇದ್ದೀನಿ. ಎಷ್ಟೇ ನುಣ್ಣಗಾದ್ರೂ ಸರಿ ಸೋಸದೆ ಹಾಕಬೇಡಿ, ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೋಸಿ ಕಾಯಿ ಹಾಲು ಮಾತ್ರ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಬೆಲ್ಲ ಹಾಕಿ ಈ ಥರ ಚೆನ್ನಾಗಿ ಒಂದು ಕುದಿ ಬರ್ತಿರ್ಬೇಕಾದ್ರೇ ನಾವು ಕಾಯಿ ಹಾಲನ್ನು ಸೇರಿಸ್ಕೋಬೇಕು. ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹಾಲು ಹಾಕಿ ಕೂಡ ಮಾಡ್ಬೋದು, ಆದರೆ ಕಾಯಿ ಹಾಲು ಹಾಕಿದ್ರೇ ಟೇಸ್ಟ್ ಇನ್ನೂ ಚೆನ್ನಾಗಿ ಬರೋದು. ಕಾಯಿ ಹಾಲು ಹಾಕಿದ್ಮೇಲೆ ಮತ್ತೆ ಒಂದು ಕುದಿನ ಕುದಿಯೋದಕ್ಕೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಥರ ಕುದಿಬೇಕಾದ್ರೆ ಬಾಂಬೆ ರವೆನ ನಾವು ಅಳತೆ ಮಾಡಿ ಇಟ್ಕೊಂಡಿದ್ವಲ್ಲ ಕಾಲು ಕಪ್ನಷ್ಟು, ಅದನ್ನು ನೀಟಾಗಿ ತೊಳೆದು ಸೇರಿಸ್ಕೋಬೇಕು. ತೊಳಿದೇನೆ ಸೇರಿಸ್ಬಾರ್ದು, ಯಾಕಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ. ಈ ಥರ ತೊಳೆದು ಸೇರಿಸಿ ತಕ್ಷಣ ಸೌಟಿಂದ ಕಲಿಸ್ಬೇಕು, ಅದು ಗಂಟಾಗಲ್ಲ. ನಂತರ ಇದಕ್ಕೆ ತುಪ್ಪದ ಒಗ್ಗರಣೆನ ಮಾಡಬೇಕು. ತುಪ್ಪನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಗೋಡಂಬಿನ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ದ್ರಾಕ್ಷಿನ ಹಾಕಿ ದ್ರಾಕ್ಷಿ ಎಲ್ಲ ಉಬ್ತಿದ್ದ ಹಾಗೇನೆ ಈ ಥರ ಒಗ್ಗರಣೆ ಥರ ಹಾಕಬೇಕು. ಕರೆಕ್ಟಾಗಿ ಮಧ್ಯದಲ್ಲಿ payasa ಕುದೀತಾ ಇದೆ ಅಂದರೆ ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತ ಅರ್ಥ. ಇದಕ್ಕೆ ಯಾವುದು ಹೆಚ್ಚಿಲ್ಲ, ಯಾವುದು ಕಮ್ಮಿ ಇಲ್ಲ, ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಟೇಸ್ಟ್ ನೋಡಬೇಕು ಅಂತಿಲ್ಲ, ಮಧ್ಯದಲ್ಲಿ ಕುದ್ರೆ ಕರೆಕ್ಟಾಗಿರುತ್ತೆ. ಇಷ್ಟ ಆದರೆ ನಮ್ಮ payasa ರೆಡಿ ಆಗುತ್ತೆ. ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನ್ನ laddu ರೆಸಿಪಿ ಮತ್ತು payasada ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.